ಏನು ಸಾವ್ಕಾರ್ರೆ, ಕಾಯಿ ಕೀಳ್ಸಲ್ವ ಇನ್ನನ?
ಕೀಳಿಸ್ಬೇಕು ಕಣ್ಲ ತಿಪ್ಪೆ, ಕೀಳಿಸ್ಬೇಕು. ಹಾಂ, ನೀನು ಬರ್ತಾರೆ ಇನ್ನೊಂದು ನಾಳೆ ನಾಡಿದ್ರಾಗೆ ಕಾಯಿ ಕೀಳೋರು ಬರ್ತಾರೆ, ರೋಟಿ ತಗೊಂಡು ಕೀಳ್ತಾರೆ. ಹಾಂ, ಏನು ಸಮಾಚಾರ? ಏನು ಮಾಡಿದ್ಲು ನಿನ್ನ ಹೆಂಡ್ತಿ ಅಡುಗೆನ?
ಇವತ್ತು ಅವರ ಅಪ್ಪ ಅಮ್ಮನ ತಿಥಿನೋ ಏನೋ ಅಂತೆ, ಅದಕ್ಕೇನೆ ಏನೋ ಪೂಜೆ ಅಂತೆ ಇವತ್ತು, ಏನು ಊಟ ಮಾಡಂಗಿಲ್ಲ, ಒಂದು 10 ಕಾಯಿ ಬೇಕು ತಕೊಂಬರ್ರಿ ಅಂತ ಹೇಳಿದ್ಲು ಸಾವ್ಕಾರ್ರೆ. ಹಾಂ, ನನ್ನ ಹೆಂಡ್ತಿ.
ಹೌದಾ, 10 ಕಾಯಿನ? ಏನ್ಲ ಅಲ್ಲ, ಅಂದರೆ ನಿಮ್ಮ ಗುಲಾಬಿ ಅಪ್ಪ ಅಮ್ಮ ಸತ್ತಿರೋ ದಿನನ ಇವತ್ತು?
ಹ್ಞೂ ಸಾವ್ಕಾರ್ರೆ, ಇಲ್ಲಿಗೆ ಒಂದು 20 ವರ್ಷದ ಹಿಂದೆ ಏನೋ ಸತ್ತೋದ್ರಂತೆ, ಅವ್ರದ್ದು ಏನೋ ಪೂಜೆ ಮಾಡ್ಬೇಕಂತೆ, ಹಿರಿಯರ ಪೂಜೆ ಅಂತನ ಇಟ್ಕೊಂಡಿದ್ದಾಳೆ ಇವತ್ತು. ಅದಕ್ಕೆ ಕಾಯಿ ಒಬ್ಬಟ್ಟು ಮಾಡ್ತಾಳಂತೆ, ಒಂದು 10 ಕಾಯಿ ತಾಂಬರ್ರಿ ಅಂತ ಹೇಳಿದ್ಲು.
ಹೌದಾ, ಸರಿ ಸರಿ ಆಯಿತು. ಹಂಗಾರೆ ಊಟ ಮಾಡಿಲ್ಲ ಅನ್ನು ಇವತ್ತು?
ಅಯ್ಯೋ, ಅಡುಗೆ ಮಾಡಿಲ್ಲ ನಾನು, ಹೊರಗೆ ಹೋಟ್ಲಾಗ ತಿನ್ಕೊಂಬಂದೆ, ಮನೆಯಾಗೆ ಏನು ಮಾಡಿಲ್ಲ ಅವಳು. ಏನೋ ವಾರ ಮಾಡಬೇಕು, ಇನ್ನೂ ಅಡುಗೆ ಮಾಡಿಲ್ಲ, ಸಾಯಂಕಾಲಕ್ಕೆ ಒಂದೇ ಸಲ ಊಟ, ಮನೆಯಾಗೆ ಇವತ್ತು ಅಡುಗೆ ಮಾಡಲ್ಲ ಅಂತ ಹೇಳಿದ್ಲು. ಅವಳು ಏನೋ ಒಂದಿಷ್ಟು ಯತ ಹಣ್ಣು ಪಣ್ಣು ತಿಂದು ಇರ್ತೀನಿ ನಾನು, ನೀನೆಲ್ಲನ ಹೋಟ್ಲಾಗ ತಿನ್ನಂಗಿದ್ರೆ ಅಂತಂದ್ಲು. ಅದಕ್ಕೆ ನಾನು ಹೋಟ್ಲಾಗ ತಿಂದು ಬಂದೆ ಸಾವ್ಕಾರ್ರೆ.
ಓ ಹೌದೇನು, ಪರವಾಗಿಲ್ಲ ಪರವಾಗಿಲ್ಲ. ಓ ಹಂಗಾರೆ ಅವ್ರ ಅಪ್ಪ ಅಮ್ಮಯಿಂದು ತಿಥಿನ ಇವತ್ತು? ಹ್ಞೂ, ಮಾಡಲಿ ಮಾಡಲಿ.
ಹೌದು ಸಾವ್ಕಾರ್ರೆ, ಅದಕ್ಕೇನೆ ಕಾಯಿ ಒಬ್ಬಟ್ಟು ಮಾಡ್ತಾಳಂತೆ. ಒಂದು 10 ಒಣಕಾಯಿ ಇದ್ದರೆ ತಗೊಂಡೋಗ್ಲಾ ಸಾವ್ಕಾರ್ರೆ? ನಿಮ್ಮ ತೋಟದಾಗಳವ, ಹಾಂ, ಉದ್ರಿರೋ ಮಸ್ತಾಗ ಇದಾವಲ್ಲಿ ಗುಡ್ಲಾಗೆ, ಒಂದು 10 ಕಾಯಿ ತಗೊಂಡೋಗ್ತೀನಿ.
ಅಯ್ಯೋ ಹತ್ತೇನ್ಲ, 20 ತಗೊಂಡೋಗು. ಹಾಂ, ಮನೆಗೆ ಇರ್ತವೆ, ಸಾರಿಗೆ ಪರಿಗೆ ಬೇಕಾಗ್ತವೆ. ನಾನೇನು ಬೇಡ ಅಂತೀನ? ಅದನ್ನು ನನ್ನೇ ಕೇಳಬೇಕೇನ್ಲ ತಿಪ್ಪೆ? ಹಾಂ.
ಹಾಂ ಹಾಂ, ಹೆಂಗನಾಗ್ಲಿ ನಿಮ್ಮ ತೋಟ ಕೇಳ್ದೆ ಹೇಳ್ದೆ ಕೇಳ್ದೆ ತಗೊಂಡೋಗಕ್ಕಾಗತ್ತಾ ಸಾವ್ಕಾರ್ರೆ? ಹಾಂ, ನಾನು ಅಷ್ಟು ವರ್ಷದಿಂದ ಇದ್ದೀನಿ, ಹೇಳ್ದೆ ಕೇಳ್ದೆ ಯಾತನ್ ತಗೊಂಡೋಗಿದ್ದೀನ ನಿಮ್ಮ ಹೊಲ್ದಾಗೆ ಹೇಳ್ರಿ. ಹಾಂ, ಅದಕ್ಕೆ ಕೇಳಿದೆ, ನೀವು ಒಪ್ಪಿಗೆ ಕೊಟ್ಟರೆ ತಗೊಂಡೋಗ್ತೀನಿ. ಆಮೇಲೆ ಹೊಲ್ತಕ್ಕೆ ಹೊಲ್ತಾಗಿಂದ ಮಂತಕ್ಕೆ ಹೋಗ್ತೀವಲ್ಲ ಅವಾಗ.
ಸರಿನಪ್ಪ, ತಗೊಂಡೋಗು ತಗೊಂಡೋಗು. ಹಾಂ, ಏನ್ಲಾ ಅಲ್ಲಿ ಯಾತೋ ಹಂಗೆ ಅರಿಶಿನ ಕಾಣುತ್ತಲ್ಲೋ ತಿಪ್ಪೆ, ಸೀನಾರ್ ಹೊಲ್ದಾಗೆ?
ಅದ ಸಾವ್ಕಾರ್ರೆ, ಅದೇ ನೀವು ಗೇಯ್ಸ್ ಕೊಟ್ಟಿದ್ರಲ್ಲ ಪುಕ್ಸಟ್ಟೆದು, ಅದೇ ಮುಸ್ಕಿನ ಜೋಳ ಎಲ್ಲನ ಕೊಯ್ದು ಗುಡ್ಡೆ ಹಾಕಿವ್ರಿ. ಹಾಂ, ಒಣಗಿದ್ಮೇಲೆ ಎಲ್ಲ ಬಡ್ದು ಚೀಲ ಮಾಡ್ಕೊಂಡು ಮಾರ್ಕೆಟಿಗೆ ತಗೊಂಡೋಗಿ ಹಾಕಿ ಬರ್ತಾರೆ. ಹಾಂ, ಚೆನ್ನಾಗಿ ಬಂದೈತಿ ಸಾವ್ಕಾರ್ರೆ.
ಹೌದಾ, ನಡಿ ನಡಿ ನೋಡೋಣ.
ಹೆಂಗೋ ಈ ಮುಸ್ಕಿನ ಜೋಳ ಒಂದಿಟ್ಟು ಎಲ್ಲನ ಬಡ್ದು ತುಂಬ್ಕೊಂಡು ಸಂತಿಗೆ ಹಾಕಿ ಬಂದ್ರಿ ಆ ಲಸ್ಮಕ್ಕರ ಪಟೆಯ ಅಣ್ಣಯ್ಯ ಪಟೇಲಪ್ಪನ ಸಾಲನೆಲ್ಲನ ತೀರಿಸ್ಬಿಡ್ಬೋದು. ಹಾಂ.
ಏನ್ಲ ಸೀನಪ್ಪ, ಮುಸ್ಕಿನ ಜೋಳ ಚೆನ್ನಾಗಿ ಬಂದೈತೆ ಇಳುವರಿ. ಹಾಂ, ಯಾಕಿನ್ನ ಬಡಿಯಲ್ವೇ?
ಬಡಿಬೇಕು ಸಾವ್ಕಾರ್ರೆ, ಬಡ್ದು ಒಂದು ಸ್ವಲ್ಪ ಒಣಗ್ಲಿ, ಹಂಗಾದ್ರೆ ಚೆನ್ನಾಗಿ ಕಾಳು ಬಿಡ್ತವೆ ಅಂತನ ಒಣಗಿಸ್ತಾ ಇದೀವಿ. ಇನ್ನೇನು ಬೈಗಾತಲ್ಲ, ಅದಕ್ಕೆ ಗುಡ್ಡೆ ಹಾಕಿದ್ದೀನಿ. ಗುಡ್ಡೆ ಹಾಕಿ ಒಂದು ಟಾರ್ಪಲ್ ಹಾಕಬೇಕು, ತಿರ್ಗಿ ಮುನಿ ಸುರಿದ್ರೆ ತಿರ್ಗಿ ಮೆತ್ತಗಾಗ್ತವೆ.
ಪರವಾಗಿಲ್ಲ ಕಣ್ಲಾ ಸೀನಾ, ನನ್ನ ಹೊಲ ಬಿಡಿಸ್ಕೊಂಡಾಗಿಂದನ ಒಂದಲ್ಲ ಒಂದು ಬೆಳೆ ಬೆಳೀತಲೇ ಇದ್ದೀರಾ. ರಾಗಿ ಅಂತೆ, ಆಮೇಲೆ ಇನ್ಯಾತ ಹಾಕಿದ್ರಲ್ಲ?
ಹತ್ತಿ ಸಾವ್ಕಾರ್ರಿ, ಹತ್ತಿ ಹಾಕಿದ್ವಿ. ತೆಂಗಿನ ಗಿಡನೂ ಒಂದು ಸ್ವಲ್ಪ ಫಸ್ಲಿಗೆ ಬಂದೇವೆ. ಅಡಿಕೆ ಗಿಡಕ್ಕೂ ಮೊನ್ನೆ ಗೊಬ್ಬರ ಹಾಕ್ಸಿದ್ವಿ. ಚೆನ್ನಾಗಿದ್ದಾವೆ ಸಾವ್ಕಾರ್ರೆ.
ಚೆನ್ನಾಗಿರ್ಲೇಬೇಕಲ್ಲ, ನನ್ನ ಹೊಲ ತಾನೇ, ಚೆನ್ನಾಗೈತಿ. ಹಾಂ, ಸರಿ ಸರಿ. ಮತ್ತೆ ಇನ್ನೇನು ಸಮಾಚಾರ?
ಏನಿಲ್ಲ ಸಾವ್ಕಾರ್ರೆ, ನೀವು ಹೇಳ್ಬೇಕು ದೊಡ್ಡವರು. ಹಾಂ, ನಮ್ದು ಏನೈತಿ, ಸಣ್ಣ ರೈತರು ನಾವು. ಹಾಂ, ನೀವು ಹೆಂಗೆ ಅಡಿಕೆ ತೋಟ ತೆಂಗಿನ ತೋಟ ಮಸ್ತಾಗಿ ಮಾಡಿದ್ದೀರಾ. ಈಗ ರಾಗಿ ಹಾಕಿದ್ದೀರಾ ಒಂದೇ ಒಂದು ಎಕರೆಗೆ ಮಸ್ತ್ ರಾಗಿ ಆಗ್ತವೆ.
ಹ್ಞೂ, ಮತ್ತೆ ಉಂಡು ಬಂದೇನು?
ಇನ್ನ ಇಲ್ಲ ಸಾವ್ಕಾರ್ರೆ, ನನ್ನ ಹೆಂಡತಿ ಬುತ್ತಿ ತಾಂಬತ್ತಾಳೆ, ತಾಂಬತ್ತೀನಿ ನೀನು ಅಲ್ಲಿ ಹೋಗು ಅಂತಂದ್ಲು. ಇಲ್ಲಿ ದನ್ನರ್ ಪನ್ನರ್ ಕುರಿನಾರು ಯಾರನ್ನ ಬಂದು ಬಿಟ್ಬಿಡ್ತಾರೆ, ಅದಕ್ಕೆ ಆಮೇಲೆ ಆಗಿರೋವನು ಆಮೇಲೆ ಎಲ್ಲ ಹಾಳಾಗೋದತ್ತು ಅಂತ ನಾನು ಇಲ್ಲೇ ಇದ್ದೀನಿ. ಬುತ್ತಿ ತಾಂಬತ್ತಾಳೆ ಅವಳು. ಅವಳು ಎದ್ದಾಗ ಬಂದಿದ್ಲು ಇವೆಲ್ಲ ಅಲ್ಡಕ್ಕೆ. ಈಗೆಲ್ಲ ಒಂದು ಸ್ವಲ್ಪ ಮೋಡ ಆಗಂಗೆ ಕಾಣುತ್ತೆ, ಅದಕ್ಕೆ ಎಲ್ಲ ಗುಡ್ಡೆ ನೂಕಿದ್ದೀನಿ. ಹಾಂ.
ಹಾಂ, ನೀನು ನಿನ್ನ ಹೆಂಡ್ತಿ ಮಾತು ಕೇಳಿ ತನ್ನಾಗೇನೆ ಮಾಡ್ಕೊಂತ ಇದೀಯ ಗಂಟ.
ಹ್ಞೂ ಸಾವ್ಕಾರ್ರೆ, ಎಲ್ಲ ನನ್ನ ಹೆಂಡತಿ ಹೇಳ್ದಂಗೆ ಕೇಳಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ಅವಳು ಯೋಚನೆ ಮಾಡ್ತಾಳೆ ಮುಂದೆ ಏನಾಗುತ್ತೆ, ಏನು ಮಾಡಿದ್ರೆ ಏನಾಗುತ್ತೆ ಅಂತನ. ಅದಕ್ಕೇನೆ ಎಲ್ಲನ ಚೆನ್ನಾಗಿ ಆಗಿ ಬಂದೈತಿ ನಮಗೆ. ಹೊಲ ಬಿಡಿಸ್ಕೊಂಡಾಗಿಂದನ ಪರವಾಗಿಲ್ಲ. ಇದೊಂದು ಸ್ವಲ್ಪ ಸಾಲ ಐತೆ, ಅವ್ರ ಅಣ್ಣ ಇಂತಾಗ ಒಂದಿಟ್ಟು ಸಾಲ ಇಸ್ಕೊಂಬಂದಿದ್ವಿ. ಅದನ್ನ ಇವನ್ನೆಲ್ಲ ಮಾರ್ಬಿಟ್ರೆ ಜೋಳನ ತೀರಿಸ್ಬಿಡ್ಬೋದು. ಹಾಂ, ಇನ್ನೊಂದು ಸ್ವಲ್ಪ ಐತೆ, ಅಲ್ಲೇ ಒಂದು ಎರಡು ಸಲ ಕೊಟ್ಟಿದ್ದೀವಿ. ಈ ಸಲ ಇದನ್ನೆಲ್ಲ ಮಾರ್ಕೊಂಬಂದ್ರೆ ತೀರಿಸ್ಬಿಡ್ಬೋದು ಸಾವ್ಕಾರ್ರೆ. ಹಾಂ.
ಹೌದು, ತೀರಿಸ್ಬಿಡ್ತೀಯ ಸಾಲನ?
ಹಾಂ, ಹ್ಞೂ ಸಾವ್ಕಾರ್ರೆ, ನೋಡೋಣ ಎಷ್ಟಾಗುತ್ತೆ ಅಂತ. ನನಗೇನೋ ಇದೊಂದು ಸಲ ಇವನ್ನೆಲ್ಲನ ತಗೊಂಡೋಗಿ ಸಂತೆಗೆ ಹಾಕಿದ್ರೆ ಅವ್ರ ಸಾಲ ಎಲ್ಲ ತೀರಿಸ್ಬೋದು ಅನ್ಸುತ್ತೆ, ನೋಡೋಣ.
ರೀ, ಬುತ್ತಿ ತಂದಿದ್ದೀನಿ, ಬರ್ರಿ ಊಟ ಮಾಡ್ರಿ.
ಓ ತಾಂಬದ್ದ, ಸರಿ ಇಳಿಸು, ಇಲ್ಲೇ ಊಟ ಮಾಡೋಣ. ಬರ್ರಿ ಸಾವ್ಕಾರ್ರೆ, ಊಟ ಮಾಡೋಣ.
ನಮಗೆ ಬೇಡಪ್ಪ, ನಾವಲ್ಲೇ ಉಂಡು ಬಂದಿದ್ದೀವಿ, ನೀನು ಉಣ್ಣು ಉಣ್ಣು.
ಅಯ್ಯೋ ಪರವಾಗಿಲ್ಲ, ಬರ್ರಿ ಸಾವ್ಕಾರ್ರೆ. ತಂದಿರ್ತಾಳೆ ಸ್ಯಾನೇನೇನೆ, ನೀವು ಒಂದಿಟ್ಟು ಉಂಡು ಬರ್ರಿ. ಬಾರ್ಲ ತಿಪ್ಪೆ ಉಣ್ಣು. ಏನು ಬೇಡಪ್ಪ, ನಾನಾಲೆ ಉಂಡು ಬಂದಿದ್ದೀನಿ, ನೀವು ಉಣ್ರಿ. ಹಾಂ.
ಮಳೆ ಮೋಡಾಗೈತಪ್ಪ, ಬೇಗ ಬೇಗ ಉಂಡು ಟಾರ್ಪಲ್ ಒದಿಸು. ಏನು ಇಲ್ಲೇ ಇರ್ತೀಯೇನು, ರಾತ್ರಿ ಹೊತ್ನಾಗ ಹೋಗ್ತೀಯ ಮಂತಕ್ಕೆ?
ಇಲ್ಲೇ ಇರೋಣ ಅಂತ ಸಾವ್ಕಾರ್ರೆ.
ಅಯ್ಯೋ ರೀ, ಟಾರ್ಪಲ್ ಒತ್ತಿ ಸುತ್ತನ ಕಲ್ಲಿಕ್ಬಿಟ್ಟು ಬರ್ರಿ ಮಂತಕ್ ಹೋಗೋಣ. ಇಲ್ಲೇನ್ ಚಳಿಯಂಗ್ ಮನಿ ಕತ್ತೀರಾ? ಮಳೆ ಬಂದು ಎಲ್ಲಿಗೆ ಹೋಗ್ತೀರಾ? ಇಲ್ಲಿ ಎಲ್ಲೂನು ಇಲ್ಲೆಲ್ಲೂನು ಗುಡ್ಲು ಗಿಡ್ಲು ಏನೂ ಇಲ್ಲ, ದೂರ ಐತಿ ಗುಡ್ಲು. ಹಾ, ಏನು ಯಾರು ಹೊತ್ಕೊಂಡ್ ಹೋಗಲ್ಲ, ಮಂತಕ್ ಹೋಗೋಣ.
ಅಯ್ಯೋ, ಆಮೇಲೆ ಯಾರನ್ನ ಬಂದು ಓದ್ಕೊಂಡೋದ್ರೆ?
ಅಯ್ಯೋ, ಅದ್ನೇನು ಯಾರು ಹೊತ್ಕೊಂಡ್ ಹೋಗಲ್ಲ ಬಿಡ್ರಿ. ಇನ್ ಯಾರು ಬರಂಗ ಇದಾರೆ ಹೇಳ್ರಿ. ಹಾ, ಒಂದ್ ಸ್ವಲ್ಪ ಹೊತ್ತು ಕತ್ಲಾಗೋವರೆಗೂ ಇದ್ದು ಮನೆಗ್ ಬರ್ರಿ ನೀವು. ಕುಕ್ಕಳ್ರಿ, ಊಟಕ್ಕೆ ಇಕ್ತೀನಿ.
ಅಲ್ವೇ?
ಅಯ್ಯೋ, ಅದು ಇಲ್ಲ ಇದು ಇಲ್ಲ, ಸುಮ್ಮನೆ ಊಟ ಮಾಡ್ರಿ. ಹಾ, ಯಾರು ಬರಲ್ಲ ಇಲ್ಲಿಗೇನು.
ಸಾವ್ಕಾರ್ರೆ, ಗಂಡ ಹೆಂಡತಿ ಮಧ್ಯೆ ನಮ್ದೇನು ಕೆಲಸ, ನಡೀರಿ ಹೋಗೋಣ ನಮ್ಮ ಹೊಲ್ದ ಕಡೆಗೆ. ಸರಿ ಕೊಡೆ, ಊಟ ಮಾಡೋಣ.
ತಾಳ್ರಿ, ಊಟ ಮಾಡ್ರಿ.
ಏನು ಸರಿ ಇದು?
ಅಯ್ಯೋ, ಸಂತೆಗೆ ಕರ್ಮೀನ್ ತಂದಿದ್ದಲ್ಲ ನಿನ್ನೆ ದಿವಸ, ಕರ್ಮೀನ ಮತ್ತೆ ಕಡಲೆಕಾಳು ಆಲೂಗೆಡ್ಡೆ ಹಾಕಿ ಕರ್ಮೀನ್ ಹುಳಿ ಮಾಡಿದೀನಿ. ಹಾ, ಚೆನ್ನಾಗೈತೆ, ಬಿಸಿ ಬಿಸಿ ಮುದ್ದಿಗೂ ಅದಕ್ಕೂನು ಉಂಡ್ರಿ ಜಲ್ ಜಲ್ದ್. ಹಾ.
ಹೌದಾ, ಕರ್ಮೀನ್ ಹುಳಿನ? ಅದಕ್ಕೆ ಕರ್ಮೀನ್ ವಾಸೆ ಗಮ್ ಅಂತೈತೆ. ಇನ್ನೊಂದು ಮುದ್ದೆ ಐತೋ ಹೆಂಗೆ?
ಇನ್ನೂ ಒಂದೈತೆ, ಇದು ಉಂಡ್ರಿ, ಉಂಡ್ಮೇಲೆ ಇಕ್ತೀನಿ. ಹಾ, ನೀವು ಕರ್ಮೀನ್ ಹುಳಿ ಅಂದ್ರೆ ಎರಡು ಮುದ್ದೆ ಉಣ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಎರಡು ಮುದ್ದೆ ಅನ್ನ ಒಂದು ಇಟ್ಟು ತಂದಿದ್ದೀನಿ. ಹಾ, ಉಂಡ್ರಿ ಉಂಡ್ರಿ ಜಲ್ ಜಲ್ದ್. ಇಲ್ಲಿ ಬೇರೆ ಗಾಳಿ ಬೇರೆ, ಆಮೇಲೆ ತಣ್ಣಗಾಗ್ಬಿಡುತ್ತೆ ಸಾರು ಮುದ್ದೆ ಎಲ್ಲನ.
ಹೌದಾ, ಸರಿ ಸರಿ ಆಯ್ತು. ಹ್ಞೂ, ಮತ್ತೆ ಪಾಪ ಏನು ಮಾಡ್ತಿದ್ದ?
ಅವನಿನ್ನೇನ್ ಮಾಡ್ತಾನೆ, ಅವ ಅತ್ತೆ ಜೊತೆಗೆ ಅಂಗಡಿಗೆ ಹೋಗ್ತಿದ್ದ, ಯಾತ ಕೊಡಿಸ್ಕೊಂಬತ್ತೀನಿ ಅಂತನ ಹೋತು ಅತ್ತೆ. ಹಾ.
ಅಯ್ಯೋ, ಅವಮ್ಮ ಅಂತನೂ ಯಾವಾಗಲೂ ಅಂಗಡಿ ಅಂಗಡಿ ತಿಂಡಿ ಕೊಡ್ಸದೆ. ಹಾಂ, ಅವನಿಗಂತೂ ಮನೆಯಾಗ ಉಂಬದೇ ಇಲ್ಲ. ಉಣ್ಣೋ ಇಲ್ವೋ ಕರ್ಮಿನ್ ಸಾರ್ನಾದ್ರೂ?
ಅಯ್ಯೋ, ಬರೇ ಕರ್ಮೀನ್ ತಿಂದ, ಮುದ್ದೆ ಉಮ್ಮಲಿಲ್ಲ. ಅನ್ನ ಒಂದಿಷ್ಟು ಉಂಡ, ಅದೇ ಎದ್ದ. ಹಾ, ಅವ್ರ ಅಜ್ಜಿದು ಊಟ ಆಯ್ತು, ಎಲ್ಗ ಅಡ್ಕೆಲೆ ತತ್ತೀನಿ ಅಂತ ಅಂಗಡಿಗೆ ಹೋತಪ್ಪ. ನಾನು ಹೋಗ್ತೀನಿ ಕಣಮ್ಮ ಅಂತೇಳಿ ಅವನು ಎದ್ದು ಓಡೋದ ಅವ್ರ ಅಜ್ಜಿ ಜೊತೆಗೆ. ನಾನು ಅತ್ಲಾಗೆ ಬುತ್ತಿ ಹೊತ್ಕೊಂಡು ತಾಂ ಬಂದೆ. ಹಾ, ಎಲ್ಲ ಒಣಗಿವಲ್ವೇ? ಬಡದ್ಬಿಟ್ಟು ನಾಳಿಕೆ ನಾಡ್ದು ತಗೊಂಡೋಗಿ ಸಂತೆಗೆ ಹಾಕ್ ಬಂದ್ಬಿಡು. ಹಾ.
ಹ್ಞೂ, ಸರಿ ಸರಿ, ಹಾಕ್ ಬರೋಣ ಹೇಳು. ಹಾಂ.
ಚೆನ್ನಾಗೈತ ಸಾರು, ಉಪ್ಪು, ಹುಳಿ, ಖಾರ ಎಲ್ಲನ? ಹಾ.
ಹ್ಞೂ ಕಣೆ, ಬೋಲ್ ಚೆನ್ನಾಗೈತಮ್ಮ. ಹಾಂ, ನೀನೇನೋ ಮಾಡಿದ್ದ ಅಮ್ಮ ಇನ್ನು?
ನಿಮ್ಮಮ್ಮ ಎಲ್ಲಿ ಮಾಡುತ್ತೆ? ನಾನೇ ಮಾಡ್ಬೇಕು. ಹಾ, ಯಾತೊಂದು ಕೆಲಸನೂ ಮುಟ್ಟಲ್ಲ ನಿಮ್ಮಮ್ಮ. ಏನಾನ ಹೇಳಿದ್ರೆ ಸಾಕು, ನೀನ್ ಯಾಕಿದೀಯಾ, ನೀನೇನ್ ಮಾಡ್ತಿದ್ಯಾ, ನಿನಗೇನ್ ಕೆಲಸ ಐತೆ, ಮಾಡೇ ಸುಮ್ಮನೆ ಅಂಬುತ್ತೆ. ಅಕ್ಕಿ ನಾನು ಯಾತು ಹೇಳಕ್ ಹೋಗಲ್ಲ, ನಾನೇ ಎಲ್ಲ ಮಾಡಿಕ್ತೀನಿ, ಉಂಡು ಹೋಗ್ಬಿಡುತ್ತೆ. ಅವನೊಬ್ಬನ್ ಕರ್ಕೊಂಡು ಎಲ್ಗನ ಅಂಗಡಿಗೋ ದೇವಸ್ಥಾನಕ್ಕೋ ಇಲ್ಲ ಅಂದ್ರೆ ಎಲ್ಲ ನಾವು ಹೊಲ್ದ ಕಡೆಗೆ ಬರೋದು, ಹೋಗು ಸುಮ್ಮನೆ. ಹಾ.
ಹೋಗ್ಲಿ ಬಿಡೆ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ವಯಸ್ಸಾಗೈತೆ, ಹೋಗ್ಲಿ ಬಿಡು. ಹಾಂ.
ಬಿಡದೆ ನಾನೇನ್ ಕಟ್ಟಕ್ಕೇಳಿದ್ದೀನಿ? ಹಾ, ನಾನೇನು ಏನು ಹೇಳಕ್ ಹೋಗಲ್ಲಪ್ಪ ಯಮ್ಮಗೆ. ಹೇಳಿರಿ ಯಾಕೆ ಸುಮ್ಮನೆ ಜಗಳ ಅಂತ ಏನು ಹೇಳಲ್ಲ. ಹಾ, ಉಣ್ಣು.
ಸರಿ ಬಿಡು, ನೀನು ಯಾಕೆ ಹಂಗಾಡ್ತಾ ಇದ್ಯಾ? ಹಾಂ, ಹಂಗಾರೆ ರಾತ್ರಿ ಒಳಗೆ ಇಲ್ಲಿಗೆ ಬರೋದು ಬೇಡವಿ ಮನೆ ಕಮಕ್ಕೆ? ಯಾರನ ಏನಾನ ಹೆಚ್ಚು ಕಮ್ಮಿ ಆದ್ರೆ?
ಅಯ್ಯೋ, ಏನೂ ಆಗಲ್ಲ ಬಿಡ್ರಿ ಅತ್ಲಾಗೆ. ಇಲ್ಲೇ ಹಂಗವನು ಅತ್ತಿಮ್ಮ ಬೇರೆ ಆ ಸಾವ್ಕಾರ ಹೊಲ್ದಕ್ಕೆ ಮನಿ ಕಂಡಿರ್ತಾನಲ್ಲ. ಹಾ, ಇನ್ ಯಾರು ಬರ್ತಾರೆ ಇಲ್ಲಿಗೆ ಅಂತ ಕಳ್ರು? ಹಾ, ಕಳ್ರು ಬಂದ್ರು ಇದನ್ನ ಹೊತ್ಕೊಂಡೋಗಕ್ಕಾಗುತ್ತೆ ಚೀಲ್ದಾಗ ತುಂಬ್ಕೊಂಡು? ಹಾ.
ಹೌದಲ್ವಾ? ಯಾಕೋ ಅನುಮಾನ.
ಅಯ್ಯೋ, ಅನುಮಾನ ಬೇಡ, ಗಿನ್ಮಾನ ಬೇಡ, ಉಣ್ಣು. ಏನು ನೆನ್ನೆ ಮೊನ್ನೆ ಎಲ್ಲ ನಾ ಕೊಯ್ದು ಹಾಕಿದಾಗ ಏನ್ ಇಲ್ಲೇ ಇದ್ದ? ನೆನ್ನೆ ದಿವಸ ಒಂದ್ ದಿವಸ ಮನಿ ಕಂಡಿದ್ಯಾ? ಇವತ್ತೇನ್ ಮನಿಕೆ ಬೇಡ, ನಾಳೆಗೆ ಎಲ್ಲನ ಬಡ್ದು ತುಂಬ್ಕೊಂಡು ಸಂತೆಗೆ ಹಾಕ್ ಬರೀವಂತೆ. ಏನ್ ತಲೆ ಕೆಡಿಸ್ಕೆ ಬೇಡ, ಏನಾಗಲ್ಲ.
ಹ್ಞೂ ಹ್ಞೂ
ನೋಡ್ದೇನ್ಲ ತಿಪ್ಪೆ, ಸೀನುನ್ ಹೆಂಗೆ ಹೇಳ್ತಾನೆ? ಆ ಲಸ್ಮಕ್ನಿಂದ ಅವನು ಉದ್ಧಾರ ಆಗ್ಯವನಂತೆ ಅವಳ ಮಾತು ಕೇಳಿ. ಹ್ಞೂ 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 ಹ್ಞೂ.
ಮತ್ತೆ ಅವಳು ಹಂಗೆ ಮೋಡಿ ಮಾಡ್ತಾಳೆ, ಹಂಗೆ ಮಾತಾಡ್ತಾಳೆ, ಅವಳು ಹಂಗೆ ತಲೆ ಕೆಡಿಸ್ತಾಳೆ ಊರಿನ ಜನಗಳು ತಗೆಲ್ಲನ ನಾನು ಬುದ್ಧಿವಂತೆ ಅನ್ನೋ ಥರ. ಹಾಂ, ಮೊನ್ನೆ ಬೇರೆ ಅದೇ ನಮ್ಮ ಜಿಲೇಬಿ ಜಿಲೇಬಿ ನಾದ್ನಿಗೂ ಆ ದುರ್ಗಮ್ಮನ ಮಗುಗೂ ಮದುವೆ ಮಾಡಿಸಿ ಮೆರೀತಾ ಇದ್ದಾಳೆ ಅಯ್ಯಮ್ಮ. ಹಾಂ, ಆ ದುರ್ಗಮ್ಮಗೆ ಇಷ್ಟ ಇಲ್ವಂತೆ ಆ ಸೀತನ್ನ ಮದುವೆ ಮಾಡ್ಕೊಂಬೋದು.
ಹೌದಾ? ಏನೋ ಮಾಡ್ಕೊಂಡು ಹೋಗ್ಲಿ ಬಾ. ಹಾಂ, ಇವನ್ ನೋಡಿ ಸೀನುನ್ನ ಹೆಂಡ್ತಿನ ತಲೆ ಮ್ಯಾಕ್ ಹೊತ್ಕೊಂಡು ಮೆರೆಸ್ತಾನೆ ಆ ಲಸ್ಮಕ್ಕನ್ನ. ಹಾಂ, ಏನೋ ಅವಳು ಬಂದಾಗಿಂದನ ಒಂದಿಟ್ಟು ಹೊಲ ಜಮೀನ್ ಗಿಮೀನ್ ತಗೊಂಡು ಒಂದಿಟ್ಟು ಬೆಲೆ ಬೆಳೆದಿರೋದಕ್ಕೆ ಅವಳನ್ನ ದೊಡ್ಡೆತ್ತು ಮಾಡಿ ಕುಣಿಸ್ತಾ ಇದ್ದಾನೆ. ಕುಣಿಸ್ಲಿ ಕುಣಿಸ್ಲಿ ಬಾ. ಹಾಂ, ಗೊತ್ತಾಗುತ್ತೆ ಅವನಿಗೆ ಇವತ್ತಲ್ಲ ನಾಳೆಗೆ ಅವಳು ಏನು ಅಂಬದ. ಅವನೇನೆ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಪರಿಸ್ಥಿತಿ ತತ್ತಾಳೆ ನೋಡು.
ಅಯ್ಯೋ ಸಾವ್ಕಾರ್ರೆ, ಇದು ನಾಯಮ್ ಇಲ್ಲಿಗೆ ಬಂದಾಗಿಂದ ಹೇಳ್ತಲೇ ಇದ್ದೀರಾ, ಅಂತ ಪರಿಸ್ಥಿತಿ ಬಂದಿದ್ದಂತೂ ನಾನಂತೂ ನೋಡಲಿಲ್ಲ. ಹಾಂ, ಇನ್ನು ಮ್ಯಾಕ್ ಹೋಗ್ತಾ ಇದ್ದಾಳೆ ಇವತ್ತು ಅವಳಂತೂ ಕೆಳಗೆ ಕೇಳ್ಸಕ್ಕಾಗಲ್ಲ. ನಡೀರಿ, ಹಾಂ, ನಾನೊಂದು ಎರಡು ಕಾಯ್ತಾ ಬರ್ತೀನಿ, ಊರ್ ಕಡೆಗೆ ಹೋಗೋಣ. ತಿರ್ಗಿ ನಾನು ಹೆಂಡತಿ ಈಟತ್ತಾದ್ರೂ ಬರಲಿಲ್ಲ ಅಂತ ಬೈಕೆಂತಾಳ ಅವಳು.
ಬಾರ್ಲ ತಿಪ್ಪೆ ಬಾ, ನೋಡಿವಂತೆ. ಹಾಂ ಸರಿ, ಕಾಯ್ತಾಂಬ್ರಾಗು, ನಾನು ಅಲ್ಲಿ ಹೋಗ್ತಾ ಇರ್ತೀನಿ ಅಲ್ಲಿ.
ಹ್ಞೂ ಸರಿ ಸಾವ್ಕಾರ್ರೆ, ನೀವು ಹೋಗ್ತಾ ಇರ್ರಿ, ನಾನು ಚೀಲಕ್ಕೆ ಒಂದೆರಡು ಒಂದತ್ತು ಕಾಯ ತುಂಬ್ಕೊಂಡ್ ಬಂದ್ಬಿಡ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.